ಬರ್ಲಿನ್‌ನಲ್ಲಿ ಕನ್ನಡದ ಕಂಪು. ಅನಿವಾಸಿ ಕನ್ನಡಿಗರ ಬಳಗದಿಂದ ಅರ್ಥಪೂರ್ಣ ಕನ್ನಡ ರಾಜ್ಯೋತ್ಸವ. ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕಿವಿ ನಿಮಿರುವುದು. ವಿಶ್ವದೆಲ್ಲೆಡೆ ನೆಲೆಸಿರುವ ಕನ್ನಡಿಗರು ತಮ್ಮ ನಾಡು ನುಡಿಯನ್ನು ಮರೆಯದೆ ಭಾಷೆ ಸಂಸ್ಕೃತಿಯ ಉಳಿಸಲು ಬೆಳೆಸಲು ಸಕ್ರಿಯರಾಗಿರುವುದು ಸಂತಸದ ವಿಷಯ. ಅಂತಹ ಅರ್ಥಪೂರ್ಣ ಕಾರ್ಯಕ್ರಮವೊಂದು ದೂರದ ಜರ್ಮನಿಯ ರಾಜಧಾನಿ ಬರ್ಲಿನ್‌ನಲ್ಲಿ ಕಳೆದ ವಾರ ನಡೆದಿದೆ. ಬರ್ಲಿನ್ ಕನ್ನಡ ಬಳಗ ಮತ್ತು ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಆಶ್ರಯದಲ್ಲಿ ಬರ್ಲಿನ್ನ ಗಮೈನ್ಶಾಫ್ಟ್ ಹೌಸ್‌ನಲ್ಲಿ ಅದ್ಧೂರಿ ಕನ್ನಡ ಸಂಸ್ಕೃತಿಯ ಉತ್ಸವ ಎಲ್ಲ ಕನ್ನಡ ಬಂಧುಗಳನ್ನು ಆಕರ್ಷಿಸಿತು. ಬರ್ಲಿನ್ ಕನ್ನಡ ಬಳಗದ 10ನೇ ವರ್ಷವನ್ನು ರಾಜ್ಯೋತ್ಸವ ರೂಪದಲ್ಲಿ ವಿಶಿಷ್ಟವಾಗಿ ಆಚರಿಸುವ ಮೂಲಕ ಅನಿವಾಸಿ ಕನ್ನಡಿಗರು ಧನ್ಯತಾ ಭಾವ ತಳೆದರು. ಈ ವಿಶೇಷ ಕಾರ್ಯಕ್ರಮದಲ್ಲಿ ಹೆಸರಾಂತ ಗಾಯಕ ಸಿದ್ದರಾಜು, ಖ್ಯಾತ ಮಿಮಿಕ್ರಿ ಕಲಾವಿದ ಮಿಮಿಕ್ರಿ ಗೋಪಿ ಹಾಗೂ ಇತರ ಗಣ್ಯರು ಪಾಲ್ಗೊಂಡಿದ್ದರು. ಬರ್ಲಿನ್ನ ಕಲಾವಿದರು ನಡೆಸಿಕೊಟ್ಟ ನೃತ್ಯ, ಹಾಡುಗಾರಿಕೆ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಚೇತೋಹಾರಿಯಾಗಿದ್ದವು. ಮಿಮಿಕ್ರಿ ಗೋಪಿ ಮತ್ತು ಗಾಯಕ ಸಿದ್ದರಾಜು ತಮ್ಮ ಅದ್ಭುತ ಪ್ರತಿಭೆಯಿಂದ ಸಭಿಕರನ್ನ ರಂಜಿಸಿದರು. ಈ ವೇಳೆ ಸಿದ್ದರಾಜು, ಮಿಮಿಕ್ರಿ ಗೋಪಿ, ಮಿಮಿಕ್ರಿ ತೇಜಸ್ ಮೊದಲಾದ ಕಲಾವಿದರನ್ನ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ತಮಗೆ ಸಂದ ಗೌರವದ ಬಗ್ಗೆ ಅತೀವ ಹರ್ಷ ವ್ಯಕ್ತಪಡಿಸಿರುವ ಗಾಯಕ ಸಿದ್ದರಾಜು, ಬರ್ಲಿನ್‌ನಲ್ಲಿ ಕನ್ನಡಿಗರು ತಮಗೆ ನೀಡಿದ ಸನ್ಮಾನ ಎಂದೆಂದಿಗೂ ಮರೆಯಲಾರದ ಪ್ರಸಂಗ ಎಂದು ಬಣ್ಣಿಸಿದರು. ವಿದೇಶಗಳಲ್ಲೂ ತಾಯ್ನಾಡು, ನುಡಿ, ಸಂಸ್ಕೃತಿಯನ್ನು ಮರೆಯದೆ ಸ್ಮರಣೀಯ ಉತ್ಸವವಾಗಿ ಆಚರಿಸುತ್ತಿರುವುದು ಉತ್ತಮ ಬೆಳವಣಿಗೆ ಎಂದು ಸಿದ್ದರಾಜು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.